Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿನಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಮನೇಲೆಲ್ಲ ಗಂಜಿನ ಅನ್ನ ಮಾಡೋಕ್ಕೆ ನೀವು ಬಸಿತೀರಲ್ವ, ಗಂಜಿನ ವೇಸ್ಟ್ ಮಾಡಬೇಡಿ. ಅದಕ್ಕೆ ಸ್ವಲ್ಪ ಕಾಫಿ ಪೌಡರ್ನ ಹಾಕ್ಕೊಂಡು ಶಾಂಪೂನ ಹಾಕ್ಕೊಂಡು ನೀಟಾಗಿ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ನಿಮ್ಮ ಹೇರ್ಗೆ ಹಾಕ್ಕೊಳ್ಳೋದ್ರಿಂದ ಹೇರು ತುಂಬ ಚೆನ್ನಾಗಿ ಬುಡದಿಂದನೇ ತುಂಬ ಗಟ್ಟಿಯಾಗಿ, ತುಂಬ ಸ್ಮೂತಾಗಿ, ತುಂಬ ಚೆನ್ನಾಗಿ ಬೆಳೀತದೆ. ವಾರದಲ್ಲಿ ಒಂದು ನಾಲ್ಕು ಸಲ ಈ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ ಸೋಪು, ಬಟ್ಟೆ ಒಗೆಯೋ ಸೋಪ್ ಇರುತ್ತಲ್ವ ನಿಮ್ಮ ಮನೇಲಿ, ಆ ಸೋಪನ್ನ ಸ್ವಲ್ಪ ತುರ್ಕೊಳ್ಳಿ. ತುರಿಯೋ ಉದ್ದೇಶ ಏನಂದರೆ ಬೇಗ ಕರಗುತ್ತೆ ನೀರಲ್ಲಿ ಅಂತ. ತುರ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪಿನ ಪುಡಿನ ಹಾಕ್ಕೊಳ್ಳಿ, ಸ್ವಲ್ಪ ನಿಮ್ಮ ಮನೇಲಿ ಯಾವುದು ಲಿಕ್ವಿಡು ನೀವು ಉಪಯೋಗಿಸ್ತಾ ಇದ್ದೀರಾ ಆ ಲಿಕ್ವಿಡನ್ನು ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂಥವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ನೀಟಾಗಿ ಈ ರೀತಿ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡಾದಮೇಲೆ ಈ ರೀತಿ ನೀವು ಟಾಯ್ಲೆಟ್ ರೂಮ್ಗೆ ಈ ರೀತಿ ಜಸ್ಟ್ ಈ ರೀತಿ ಹಾಕೋದಷ್ಟೇ. ಹಾಕಿ ಒಂದು ಕಾಲು ಗಂಟೆ ಹಾಗೆ ಬಿಟ್ಬಿಡಿ. ನೀವು ಬಿಟ್ಟಾದಮೇಲೆ ಮತ್ತೆ ನೀರನ್ನು ಹಾಕಿ ವಾಶ್ ಮಾಡಿ. ಯಾವುದೇ ರೀತಿ ತಿಕ್ಕೋದು ಬೇಡ, ಏನು ಬೇಡ. ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದೇ ಲಿಕ್ವಿಡ್ನ ನೀವು ಬಚ್ಚಲು ಮನೆ ಉಜ್ಜಕ್ಕೂ ಕೂಡ ಉಪಯೋಗಿಸ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ ಸಾಮಾನ್ಯವಾಗಿ ಮನೇಲಿ ಕಂಟದ್ದು ಚಿಪ್ಪು ಇದ್ದೇ ಇರುತ್ತೆ ಅಲ್ವಾ, ಆ ಚಿಪ್ಗೆ ಸ್ವಲ್ಪ ನೀವು ಆ ಕಾಯಿ ಜುಂಗನ್ನ ತೊಗೊಳ್ಳಿ. ಕಾಯಿ ಜುಂಗನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಕಾಫಿ ಪೌಡರ್ನ ಹಾಕ್ಕೊಳ್ಳಿ. ಯಾಕಂದರೆ ಸೊಳ್ಳೆಗಳಿಗೆ ಅಥವಾ ಜಿರಳೆಗಳಿಗೆ, ಹಲ್ಲಿಗಳಿಗೆ ಕಾಫಿ ಪೌಡರ್ ಅಂದರೆ ಆಗಲ್ಲ, ಕರ್ಪೂರ ಸ್ಮೆಲ್ಲು ಅಂದರೂ ಆಗಲ್ಲ. ಅದಕ್ಕೆ ಸ್ವಲ್ಪ ಕರ್ಪೂರನ ಹಾಕ್ಕೊಂಡು ಕಸಿ, ತುಂಬ ಚೆನ್ನಾಗಿ ಒಳ್ಳೆ ಪರಿಮಳ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಬೇಕು ಅಂದರೆ ನೀವು ಪಲಾವ್ ಎಲೆನೂ ಕೂಡ ಹಾಕೋಬೋದು. ಈ ರೀತಿ ಕಸ ಆದಮೇಲೆ ಸ್ವಲ್ಪ ಅದು ಬೆಂಕಿ ಥರ ಆದಮೇಲೆ ಇದನ್ನು ಆಫ್ ಮಾಡಿಬಿಡಿ. ಹೊಗೆ ರೀತಿ ಮಾಡಿಕೊಂಡು ಡೋರ್ ಸೈಡ್ ಇಡಿ, ಸೊಳ್ಳೆಗಳು ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. Thank you.